Vijayanagara ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಪುಣ್ಯಕ್ಷೇತ್ರ ನಂದೀಪುರದಲ್ಲಿ ಶ್ರೀ ಗುರು ದೊಡ್ಡ ಬಸವೇಶ್ವರ ಫೌಂಡೇಶನ್ ನಂದೀಪುರ ಹಾಗೂ ತನು ಚಿನ್ಮಯ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ದಾವಣಗೆರೆಯವರ ಸಂಯುಕ್ತಾಶ್ರಯದಲ್ಲಿ ಶ್ರೀಮತಿ ಎಂ.ಪಿ.ಎಂ. ನಿರ್ಮಲಾ ಮತ್ತು ಎಂ.ಪಿ.ಎಂ. ರೇವಣಸಿದ್ದಯ್ಯ ದಂಪತಿಗಳ ವಿವಾಹ ಸುವರ್ಣ ಮಹೋತ್ಸವ ಸವಿನೆನಪಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಶಿಕ್ಷಣ ಪ್ರಭೆ ಅಭಿನಂದನಾ ಗ್ರಂಥ ಬಿಡುಗಡೆಯನ್ನು ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಾಡಿನ ಹಿರಿಯ ಸಾಹಿತಿಗಳು, ಶಿಕ್ಷಣ ಪ್ರೇಮಿಗಳು ಮತ್ತು ಶಿಷ್ಯ ಬಳಗ ಉಪಸ್ಥಿತಿ ಇದ್ದು ಶುಭ ಹಾರೈಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಂದೀಪುರದ ಪರಮಪೂಜ್ಯರು ಹಾಗೂ ಮಾಣೆಹಳ್ಳಿಯ ಪರಮಪೂಜ್ಯರು ವಹಿಸಿಕೊಂಡು ಶುಭ ಆಶೀರ್ವಾದ ನೀಡಿದರು. ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಸಾಧಕರಿಗೂ ಕೂಡ ಗೌರವಿಸಲಾಯಿತು. ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಮಾಡಿದ ಎಂ.ಪಿ.ಎಂ. ರೇವಣಸಿದ್ದಯ್ಯ ಅವರನ್ನು, ಅವರು ನಡೆದು ಬಂದ ಹಾದಿ ಮತ್ತು ಅವರು ಎದುರಿಸಿದ ಸವಾಲುಗಳ ಬಗ್ಗೆ ಸವಿಸ್ತಾರವಾಗಿ ಗಣ್ಯರು ತಿಳಿಸಿದರು.
ಎಲ್ಲರೂ ಸೇರಿ ಯಾಕೆ ತರಬಾರ್ದು ಅಂತೇಳಿ ಸಣ್ಣ ಚರ್ಚೆ ಆರಂಭ ಆಯಿತು. ಆ ಚರ್ಚೆ ಕಾರ್ಯರೂಪಕ್ಕೆ ಬರಲಿಕ್ಕೆ ಒಂದು ತಿಂಗಳು 2 ತಿಂಗಳು ತೆಗೆದುಕೊಂಡು, ಅದಾದ ನಂತರ ನಮ್ಮ ಪುತ್ರನಾಗಿರ್ತಕ್ಕಂಥ ಪ್ರಮೋದ್ ಅವರ ಜೊತೆಗೆ ಡಾಕ್ಟರ್ ಪ್ರಮೋದ್ ಸರ್ ಬಹಳ ತುಂಬಾ ಖುಷಿಯಿಂದ ಮತ್ತು ಅವರ ಶ್ರೀಮತಿಯವರು ಇಬ್ಬರು ಬಹಳ ಖುಷಿಯಿಂದ ಒಪ್ಕೊಂಡು ಈ ಅಭಿನಂದನಾ ಗ್ರಂಥವನ್ನ ತರಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದ್ವಿ. ಇವರು ಅಭಿನಂದನಾ ಗ್ರಂಥ ತರೋದಕ್ಕೆ ಪೂರ್ವವಾಗಿ ನಾವು ನಂದಿಪುರದ ಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದವನ್ನು ಮೊದಲು ಪಡೆಯಬೇಕಂತ ಬಂದಾಗ ಆ ಆಚಾರ್ಯರು ಒಂದು ಕಂಡೀಷನ್ ಹಾಕಿದ್ರು. ಏನು ಅಂತ ಹೇಳಿದ್ರೆ, ನಿಮ್ಮ ಅಭಿನಂದನಾ ಗ್ರಂಥ ತರಲಿಕ್ಕೆ ನಮ್ಮ ಅಭ್ಯಂತರ, ಆದ್ರೆ ಅದರ ಬಿಡುಗಡೆ ನಂದಿಪುರ ಕ್ಷೇತ್ರದಲ್ಲಿ ಆಗ್ಬೇಕು ಅನ್ನುವಂಥದ್ದನ್ನ ಹಾಕಿದ್ರು. ಮತ್ತೆ ಅವರೆಲ್ಲ ವ್ಯವಸ್ಥೆಯನ್ನ ನಾವು ಮಠದಲ್ಲಿ ನಾವು ಮಾಡ್ಕೊಡ್ತೀವಿ, ದಯಮಾಡಿ ಇಲ್ಲೇ ಮಾಡ್ಬೇಕು ಅನ್ನುವಂತ ಒಂದು ಆಶೀರ್ವಚನವನ್ನ ಅವರು ನೀಡಿದ್ರ ಹಿನ್ನೆಲೆಯಲ್ಲಿ ನಾವು ಅವತ್ತಿನಿಂದ ಕಾರ್ಯ ಪ್ರಾರಂಭ ಮಾಡಿದ್ವಿ. ಅನೇಕ ಜನ ಅವರ ಶಿಷ್ಯರು ನಾಡಿನಾದ್ಯಂತ ಹರಡಿರುವಂತಹ ಅವರ ಅನೇಕ ಶಿಷ್ಯರು ಮತ್ತು ಎಲ್ಲರನ್ನು ಕೂಡ ಸಂಪರ್ಕ ಮಾಡಿದಾಗ ಎಲ್ಲರೂ ಕೂಡ ತುಂಬಾ ಉತ್ಸಾಹದಿಂದ ಕೇವಲ ಒಂದು ತಿಂಗಳ ಅವಧಿಯೊಳಗೆ ನಮಗೆ 68 ಲೇಖನಗಳು ಬಂದಿದ್ದಾವೆ ಅಂತ ಹೇಳಿದ್ರೆ ಅದೊಂದು ರೇವಣಸಿದ್ದಯ್ಯ ಮಾಡಿರ್ತಕ್ಕಂಥ ಪ್ರೀತಿ ಅಂತ ಹೇಳಿ ನಾನು ಭಾವಿಸ್ಕೊಳ್ತೀನಿ. ಅವರ ಸಂಬಂಧಿಗಳಿರ್ಬೋದು, ಅವರ ಸ್ನೇಹಿತರಿರ್ಬೋದು, ನನಗೆ ವಿಶೇಷವಾಗಿ ನಾವು ಚರ್ಚೆ ಮಾಡಿದಾಗ ನಮ್ಮ ಹಿರಿಯ ಶಾಯರಿಗಳು ಅವರ ಇಬ್ಬರೇ ಒಂದು ಆ ಸಭೆ ಒಂದು ಚಂದ, ಅವ್ರು ಮಾತನಾಡುವಾಗ ಗೊತ್ತಾಗುತ್ತೆ. ಭಿಕ್ಷಾವರ್ತನ ಹತ್ರನ್ನ ಕರೆಸಿದ್ದು ಒಳ್ಳೆಯ ಕೆಟ್ಟದ್ದು ಅಂತ ಹೇಳಿ ನಾವು ಆಲೋಚನೆ ಮಾಡುವಂತ ಪ್ರತ್ಯೇಕ ಕಾರಣವನ್ನು ಅವರು ಕೊಂಡೊಯ್ತಾರೆ. ಹಾಗಾಗಿ ಅವರನ್ನ ನಾವು ಕೇಳ್ಕೊಂಡಾಗ ಅವರು ಕೂಡ ಖಂಡಿತ ನಾವು ಬರ್ತೀವಿ, ನಾವು ಈ ಒಂದು ಸಮಾರಂಭದಲ್ಲಿ ಆ ಪುಸ್ತಕವನ್ನು ಬಿಡುಗಡೆ ಮಾಡಿ ನಾವು ಮಾತನಾಡ್ತೀನಿ ಅನ್ನುವಂಥ ಮಾತುಗಳನ್ನು ಕೂಡ ಹೇಳಿದ್ರು. ಅದರ ಜೊತೆಗೆ ನಮ್ಮ ಎಲ್ಲ ಪೂಜಾ ವಿಧಿವಿಧಾನಗಳನ್ನ ಅವರ 50ನೇ ವರ್ಷದ ವಿವಾಹೋತ್ಸವದ ಪೂಜಾ ವಿಧಿವಿಧಾನಗಳನ್ನ ಪೂರೈಸಬೇಕಂತೇಳಿ ಇಲ್ಲಿನ ಕ್ಷೇತ್ರದ ಷಡಸ್ಥಾನಗಳನ್ನ ಚನ್ನಕೇಶವ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಕೂಡ ನಿರ್ವಹಿಸಿಕೊಂಡಾಗ ನಿನ್ನೆ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ವಿಧಿವಿಧಾನಗಳನ್ನು ಕೂಡ ಅವರು ಪೂರೈಸಿ ಇವತ್ತು ಅವರು ಮತ್ತೆ 100 ವರ್ಷಗಳ ಕಾಲ ಅವರಿಬ್ಬರು ಸತಿಪತಿಗಳು ಚೆನ್ನಾಗಿ ಬಾಳಿ ಅನ್ನುವಂಥ ಆಶೀರ್ವಾದವನ್ನು ಮಾಡಿ ತಮ್ಮೆದುರಿಗೆ ಬಂದು ಇಲ್ಲಿ ಕುಂದಿರಿಸಿದ್ದಾರೆ. ಅವರ ಒಂದು ಅಭಿನಂದನೆ ಗ್ರಂಥ ಇವತ್ತು ಬಿಡುಗಡೆ ಆಗ್ತದೆ. ನಾಡಿನ ಅನೇಕ ಲೇಖಕರು ಒಂದು ಇದಕ್ಕೆ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಬರಹಗಳನ್ನು ಬರೆದಿದ್ದಾರೆ ಅಂತೇಳಿ ನಮ್ಮ ಪ್ರೊಫೆಸರ್ ಸಿ ವಿ ಪಾಟೀಲ್ ಅವರು ಮುನ್ನುಡಿ ಬರೆಯುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಉತ್ತಮವಾಗಿರ್ತಕ್ಕಂಥ ಲೇಖನಗಳು ಬಂದಿದ್ದಾವೆ ಅಂತೇಳಿ. ಮತ್ತೆ ಹಿರಿಯರಾಗಿರ್ತಕ್ಕಂಥ ಎಲೆಯವರು ಕೂಡ ಅವರು ಪ್ರತಿನಿತ್ಯ ಮತ್ತೆ ನಮ್ಮ ಉಳ್ಳೂರು ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗುರು ಅವರನ್ನು ಕೂಡ ಪ್ರತಿನಿತ್ಯ ಅವರು ನೆನೆಸ್ಕೊಳ್ತಾ ಇದ್ರು. ಒಟ್ಟಾರೆಯಾಗಿ ಈ ಅಭಿನಂದನಾ ಗ್ರಂಥ ಹೊರಬರಲಿಕ್ಕೆ ಅನೇಕ ಜನರ ಸಹಕಾರ ಸಹಾಯ ನೀಡಿದ್ದಾರೆ. ಮತ್ತೆ ಅವರ ಅನೇಕ ಶಿಷ್ಯರು ಇಲ್ಲಿ ಬಂದಿದ್ದಾರೆ, ಬಹಳಷ್ಟು ಜನ ಅವರ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಅವರ ತಾಯಿ ಅಂತಲೇ ಅವ್ರು ಕರೀತಾರೆ, ನಮ್ಮ ಅಮ್ಮನವರು ಅಂತಲೇ ಕರೀತಾರೆ. ಅಂತ ಒಂದು ಸಹೃದಯಗಳಾಗಿರ್ತಕ್ಕಂಥ ರೇವಣಸಿದ್ದಯ್ಯ ಮತ್ತು ನಿರ್ಮಲಮ್ಮನವರ 50ನೇ ವಾರ್ಷಿಕೋತ್ಸವದ ನಿಮಿತ್ತ ಈ ಗ್ರಂಥ ಇವತ್ತು ಬಿಡುಗಡೆ ಆಗ್ತದೆ. ಅದರ ಒಂದು ನಾನು ಕಿರಿಯನಾಗಿದ್ರು ಕೂಡ ಅದರ ಸಂಪಾದಕತ್ವದ ಜವಾಬ್ದಾರಿಯನ್ನ ಎಲ್ಲ ಹಿರಿಯರು ನನ್ನ ಮೇಲೆ ಹೊರಿಸಿ ಆ ಒಂದು ಜವಾಬ್ದಾರಿ ನಿರ್ವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅದು ನನ್ನ ಪುಣ್ಯ ಅಂತ ಹೇಳಿ ಭಾವಿಸ್ಕೊಳ್ತೇನೆ. ಅದು ವಿಶೇಷ. ಈ ನಾಲ್ಕು ಕೃತಿಗಳು ಕೂಡ ನಾನು ಸಂಪಾದನೆ ಮಾಡ್ತಕ್ಕಂಥ ನಾಲ್ಕು ಕೃತಿಗಳು ಕೂಡ ಶ್ರೀಮಠದಲ್ಲಿ ಬಿಡುಗಡೆ ಆಗಿರುವಂಥದ್ದು. ಅದು ನಾನು ಇನ್ನೂ ಒಂದು ಸೌಭಾಗ್ಯ ಅಂತ ಭಾವಿಸ್ತಾ ಎಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದ್ರೂ ಕೂಡ ಅದು ಗಂಟಲಲ್ಲಿ ಇಳಿದು ಮನಸ್ಸಿಗೆ ನಾಟುವಂತ ಸಂಪೂರ್ಣ ಮಾಹಿತಿಯನ್ನ ಒಂದು ಪಕ್ಷಿ ನೋಟ ಅಥವಾ ಅವೇನೋ ಊರ್ಣ ಅಂತೀವಲ್ಲ, ಆ ಎಲ್ಲ ನುಡಿಗಳನ್ನು ನಮಗೆ ಉಣಬಡಿಸಿದ್ದಾರೆ ಶ್ರೀಯುತ ಗುರುಸಿದ್ಧ ಸ್ವಾಮಿ ಅವರು.
ಅಂದ್ರೆ ಅಂಥವಕ್ಕೆ ಅವ್ರ ವಿರುದ್ಧ ನಿಂದಿರ್ತಿದ್ರು. ಕಾಪಿ ಹೊಡೆಸಿ ಪಾಸ್ ಮಾಡಿಸೋದಾಗಿದ್ರೆ ಬೇಕಾದಷ್ಟು ಕುಡಿದು ಬಿಡೋದು ಅಂತ ರೇವಣಸಿದ್ದಯ್ಯನವರು. ನಾವು ಆ ಸಂದರ್ಭದೊಳಗೆ ಅವ್ರ ಅಕಾಡೆಮಿಕ್ ಕೌನ್ಸಿಲ್ನಾಗ ಇದ್ರು ನನ್ನ ಜೊತೆಗೆ. ಆಮೇಲೆ ಸಿಂಡಿಕೇಟ್ ಇದಾದ್ರು. ಆಮೇಲೆ ಬಂದದ್ದು ಅವ್ರ ಪರಿಸ್ಥಿತಿ ಗಂಭೀರ ಆಗಿ ಅವ್ರ ಪರಿಸ್ಥಿತಿ ಆ ಸಿಂಡಿಕೇಟ್ ನಾಮಿನೇಷನ್ ಬಂದದ್ದೇ ನೋಡ್ರಿ. ಈ ಪರಿಸ್ಥಿತಿಗಳಿಗೆ ಬಂತು. ಹೀಗೆ ಒಬ್ಬ ಗುರು ಅಂತಂದ್ರೆ ಹೇಗಿರ್ಬೇಕು ಅಂತಂದ್ರೆ ಉರಿಲಿಂಗ ಪೆದ್ದಿ, ಒಬ್ಬ ಹರಿಜನರ ಮಗ ಅವತ್ತಿನ ಕಾಲಕ್ಕೆ, ಒಬ್ಬ ಕಳ್ಳ ಪೆದ್ದಿ ಪೆದ್ದಿ ಅವ ಒಂದು ವಚನ ಬರೀತಾನೆ ಗುರುವಿನ ಬಗ್ಗೆ. ನಮ್ಮ ದೊಡ್ಡ ಶರಣರು ಬರೆದಿರ್ತಕ್ಕಂಥ ವಚನ ಅಲ್ಲ, ನಾವು ಒಬ್ಬ ಸಾಮಾನ್ಯ ಮನುಷ್ಯ. ಅಮೃತ ಸರ್ವರಿಗೂ ಅಮೃತವಾಗಿರುವುದಲ್ಲದೆ ಕೆಲವರಿಗೆ ಅಮೃತವಾಗಿ ಕೆಲವರಿಗೆ ವಿಷವಾದದ ನೋಡ ಎಂತೋ ಅಂತೆ ಶ್ರೀ ಗುರು ಸರ್ವರಿಗೂ ಗುರುವಾಗಿರಬೇಕಯ್ಯ ಉರಿಲಿಂಗ ಪೆದ್ದಿ ಪ್ರಿಯ ವಿಶ್ವೇಶ್ವರ. ಬಹಳ ಅದ್ಭುತವಾದಂಥ ಒಂದು ಮಾತು. ಗುರುಸ್ಥಾನದೊಳಗೆ ಯಾರೇ ಕುತ್ಕೊಂಡ್ರಿ, ಹೇಗಿರ್ಬೇಕು? ಸರ್ವರನ್ನೂ ಸಮಾನವಾಗಿ ಕಾಣಬೇಕು. ಆತ ಹೇಳ್ತಾನೆ, ಅಮೃತ ಎಲ್ಲರಿಗೂ ಅಮೃತವಾಗಿಯೇ ಕೆಲಸ ಮಾಡ್ತದೆ ಹೊರತು ಕೆಲವರಿಗೆ ಅಮೃತ ಆಗಿ ಕೆಲವರಿಗೆ ವಿಷ ಆಗಿ ಕೆಲಸ ಮಾಡ್ತದೆ. ಹಾಗೇನೆ ಒಬ್ಬ ಗುರು ಆದವನು ಕೆಲವರಿಗೆ ಎಡವಟ್ಟಾಗಿ ಕೆಲವರಿಗೆ ಪ್ರೀತಿಯಿಂದ ನಡ್ಕೊಳ್ತಕ್ಕಂಥದ್ದಲ್ಲ. ಸರ್ವರನ್ನೂ ಸಮವಾಗಿ ಯಾವುದೇ ಜಾತಿ ಮತ ಪಂಥಗಳಿಲ್ದೇನೆ ತನ್ನ ಮಕ್ಕಳಿಗಿಂತ ಹೆಚ್ಚಾಗಿ ಯಾರು ಪ್ರೀತಿಸ್ತಾರೆ ಅವ ನಿಜವಾದ ಉತ್ತಮ ಶಿಕ್ಷಕ, ಅವ ನಿಜವಾದ ಗ್ರೇಟ್ ಟೀಚರ್. ಟೀಚರ್ಸ್ ಬಗ್ಗೆ ಬಂದಾಗ ನಾಲ್ಕು ನಮೂನಿ ಟೀಚರ್ಸ್ ಅನ್ನು ಹೇಳ್ತಾರೆ. A poor teacher always complains, an average teacher explains, a good teacher teaches, a great teacher inspires ಅಂತ ಒಬ್ಬ ಗ್ರೇಟ್ ಟೀಚರ್ ಆಗಿ, ಒಬ್ಬ ಮಹಾನ್ ಶಿಕ್ಷಕನಾಗಿ ತಮ್ಮ ವಿದ್ಯಾರ್ಥಿಗಳಲ್ಲಿ ಸ್ಫೂರ್ತಿಯನ್ನು ತುಂಬಿದಂತಹ ಅಪರೂಪದ ವ್ಯಕ್ತಿ ನಮ್ಮ ರೇವಣಸಿದ್ದಯ್ಯ ಅಂತ ಹೇಳಿ ನಾನು ಸಮೀಪದಿಂದ ನೋಡೀನಿ. ಹಾಗೆ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಯಾವುದೇ ಜಾತಿ ಮತ ಪಂಥದವರಲ್ಲಿ ಎಲ್ಲರನ್ನೂ ಅಪ್ಪಿಕೊಂಡು ಅವರನ್ನು ಪ್ರೀತಿಸಿ ಅವರ ದಡ ಮುಗಿಸಿರ್ತಕ್ಕಂಥವ್ರು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಪುಸ್ತಕ ಬಿಡುಗಡೆಯಾಗಿದೆ. ಬಹುತೇಕ ನಿರ್ಮಲಮ್ಮರವರ ಕವಿತೆ ಓದಕ್ಕೆ ಹೇಳಿದ್ರೆ ಓದುವಲ್ಲೆ ಒಂದು ಕವಿತೆ, ಎರಡು ಕವಿತೆನ, ಮೂರು ಕವಿತೆ ಅದಾವೇನು 3 ನಿಮಿಷ ಮುಗಿದೋಗುತ್ತದೆ. ಒಂದು ಆ ಕವಿತೆ ಓದೋದಕ್ಕಿಂತ ಮುಂಚೆ ನಮ್ಮ ಗುರುಸಿದ್ದಯ್ಯನವರು ಎಲ್ಲಿ ಕುಂತಾರ, ಗುರುಗಳಲ್ಲಿ ಶರಣು. ಆದ್ರೆ ಒಂದು ಇದಕ್ಕೆ ಇನ್ನೂ ಪರಿಮಿತಿ ಕೊಟ್ಟಿಲ್ಲ, ಇದು ಇನ್ನೂ ಟೆಂಪರರಿ ಅಂತ ಕಾಣಿಸ್ತದೆ. ಅದು ನನಗೆ ಅರ್ಥ ಆಗೈತೆ, ಯಾಕಂದ್ರೆ ನಾವು ಅದೇ ಫೀಲ್ಡಿಗೆ ಇದು ಏನು ಮಾಡಿರ್ತಾರೆ ಈಗ ಅಂತ. ಈಗ ಸಂತಿ ಹೊತ್ತಿಗೆ ಬಿಡುಗಡೆ ಮಾಡ್ಯಾರ, ಇದು ಅವಸರದಾಗ ಆಗೈತಿ. ಅದನ್ನ ಕುಟುಂಬದವರ ದೃಷ್ಟಿಕೋನದಲ್ಲಿ, ಸ್ನೇಹಿತರ ದೃಷ್ಟಿಕೋನದಲ್ಲಿ ಒಂದು 5, 6, 6, 7 ಚಾಪ್ಟರ್ ಆಗ್ತದೆ, ಆ ಚಾಪ್ಟರ್ ಮಾಡ್ರಿ. ಆಮೇಲೆ ಇದರ ಒಂದು ಕೊರತೆ ನನಗೆ ಕಂಡದ್ದು, ಒಂದು ಯಾರಾದರೂ ಒಂದು ದಾಂಪತ್ಯದ ಬಗ್ಗೆ ಒಂದು ಒಳ್ಳೆಯ ಲೇಖನ ನನ್ನ ಸಲಹೆ ಬಂದಿದ್ರೆ ಬಹಳ ಸಂತೋಷ. ದಾಂಪತ್ಯದ ಬಗ್ಗೆ ಒಂದು ಲೇಖನ, ಮತ್ತೆ ಶಿಕ್ಷಣ ಕ್ಷೇತ್ರದ ಬಗ್ಗೆ ಇವತ್ತಿನ ಶಿಕ್ಷಣದ ಸಮಸ್ಯೆಗಳು, ಸವಾಲುಗಳು, ಅದಕ್ಕೆ ಪರಿಹಾರಗಳನ್ನು ಕುರಿತು ಯಾರಾದರೂ ಒಬ್ಬ ಶಿಕ್ಷಣ ತಜ್ಞರಿಂದ ಒಂದು ಎರಡು ಲೇಖನಗಳು. ದಾಂಪತ್ಯ ಮತ್ತು ಶಿಕ್ಷಣ ಆದಮೇಲೆ ಒಬ್ಬ ಗುರು ಹೇಗಿರ್ತಾನೆ ಅಂತ ಅನ್ನೋದಕ್ಕೆ ಅವ್ರು ಇವೆಲ್ಲ ಕಟ್ಟಿಕೊಡ್ತವೆ ನಿಜ. ಆದ್ರೆ ಒಂದು ಸಪರೇಟ್ ಆಗಿ ನಾವು ಒಂದು 8-10 ಪುಟದ ಒಬ್ಬ ಮೇಷ್ಟ್ರು ಹೇಗಿರಬೇಕು, ಅದ್ರ ಕ್ವಾಲಿಟೀಸ್ ಏನು ಅಂತಕ್ಕಂಥದ್ದನ್ನ ಒಂದು 3 ಜನ 3-4 ಲೇಖನಗಳಿಂದ ಒಂದು 40-50 ಪುಟದ ಒಂದು ಪಾರ್ಟ್ ಸೇರ್ಕೊಂತು ಅಂತಂದ್ರೆ ಇದೊಂದು ಆಕಾರ ಗ್ರಂಥವಾಗ್ತದೆ ಅಂತ ಹೇಳಿ ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನನಗೆ ಅನಿಸಿದ್ದನ್ನ ತಮ್ಮ ಸಂಪಾದಕರಿಗೆ ಹೇಳಿಕೆ ಮಾಡಿಕೊಡ್ತೇನೆ. ಅದಕ್ಕೆ ತಾವು ಒಪ್ಕೊಂಡಿದ್ದೀರಿ, ಅದಕ್ಕೆ ದೊಡ್ಡ ಸಂತೋಷ. ಅವರು ಚಪ್ಪಾಳೆ ಹೊಡೆದು. ಯಾಕಂದ್ರೆ ದಾಂಪತ್ಯ ಅಷ್ಟು ಸುಲಭ ಅಲ್ಲ. ಆಗಲೇ ನಮ್ಮ ಇವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು ಗಪ್ಪಿರ್ಬೇಕಂತ. ಮೊನ್ನೆ ಎಲ್ಲ ಒಂದ್ ಕಡೆಗೆ ನೋಡಿ ಒಂದು ವ್ಯಂಗ್ಯಚಿತ್ರ ಬಂದಿತ್ತು, ಈ ಸಾಗರವನ್ನು ದಾಟಬೇಕಾದ್ರೆ ತೆಪ್ಪ ಬೇಕಂತ, ಈ ಸಂಸಾರ ಸಾಗರವನ್ನು ದಾಟಬೇಕಾದ್ರೆ ತೆಪ್ಪಗಿರ್ಬೇಕಂತ ಹೇಳಿ.
ಅಂದ್ರೆ ಗಂಡ ಅದಾವ ತಪ್ಪಿದ್ರೆ ಎಲ್ಲ ಬರೋಬ್ಬರಿ ಅಕ್ಕವು ಅಂತಕ್ಕ ನಾವು ಹೊಲ ಹಿರತನದ ಬಂದು ನಾವು ಎಷ್ಟೇ ನಾವು ಸಮಾನತೆಯ ಬಗ್ಗೆ ಮಾತಾಡ್ತೀವಿ ಅಂತಂದ್ರೂ ಕೂಡ ನಮ್ಮ ಮೇಲಿಗೋ ಒಳಗದು ಚುಚ್ಚುತ್ತಂತ ಮುಖಂಡ. ಅಲ್ಲ, ಗಂಡಸರು ಒಪ್ಕೋಬೇಕದು, ಒಪ್ಕೋತಾರೆ. ನಾನಂತೂ ಒಪ್ಕೊಂಡಿನಿ, ನನ್ನ ಹೆಂಡತಿ ಇಲ್ಲೇ ಕೂತಾಳೆ, ನಾನಂತೂ ಒಪ್ಕೊಂಡಿನಿ. ನಮ್ಮ ಶಾಂತಿರಾಯರು ದಾಂಪತ್ಯದ ಬಗ್ಗೆ ಭಾಳ ಚಂದ ಮಾತಾಡ್ತಾರೆ, ಅವ್ರ ಕಡೆಯಿಂದ ಒಂದು ಲೇಖನ ಬರ್ಸಿದ್ರು ಭಾಳ ಚಂದ. ಯಾಕಂದ್ರೆ ಅವತ್ತಿನ ದಾಂಪತ್ಯ ಇತ್ತು. ಈಗ ಹಸೆಮಣೆ ಅರಿಶಿಣ ಆರಿಲ್ದಲ್ಲ ಡೈವರ್ಸ್ ಅಪ್ಲಿಕೇಶನ್ ಆಗಿ ಬಂದವು. ಇಂಥ ಹೊತ್ತಿನಾಗ 50 ವರ್ಷ ಬದುಕ್ಯಾರ ಅಲ್ಲ, ನಾವು ಎಲ್ಲ 44, 45ರಲ್ಲಿ ಅದೀವಿ, ಇನ್ನೂ ಚಂದಾಗ ಅದೀವಿ. ಹೊಡೆದಾಟ ಆಗೋದಿಲ್ಲ ಅಂತಾರೆ, ಹೊಡೆದಾಡ್ಬೇಕು, ಚಂದಾಗ ಹೊಡೆದಾಡ್ಬೇಕು. ಸತಿಪತಿಗಳ ಮನಸ್ಸು ಅತಿ ಬೇಟವೆಂಬುದು ಕಾಣ. ಗಂಡ ಹೆಂಡತಿ ಹೊಡೆದಾಡ್ತಾರ, ಒಂದ್ ಸ್ವಲ್ಪ ಪ್ರೀತಿ ಹೆಚ್ಚಾಗಿ ಹೊಡೆದಾಡ್ತಾವ. ಯಾಕಂದ್ರೆ ನಾವು ಶರಣರು ಸಂಸಾರ ಯೋಗ ಅಂದ್ರೆ ಅವ್ರು ಶಿವಯೋಗ ಯಾಕೆ ಮುಖ್ಯನೋ ಆ ಶಿವಯೋಗದಷ್ಟೇ ಬಹಳ ದೊಡ್ಡ ಯೋಗ ಯಾವುದಂದ್ರೆ ಸಂಸಾರ ಯೋಗ. ಅದಕ್ಕೆ ನಾವು ಎಲ್ಲ ಶರಣೆಯರನ್ನ ಓದಿದ್ರೆ ಒಂದಿಷ್ಟು ಬದುಕನ್ನ ಅವರು ಸಂಸಾರ ತಮ್ಮ ಎಲ್ಲ ಪ್ರೀತಿ ಗೌರವದೊಂದಿಗೆ ಗಂಡಂದಿರ ಬಗ್ಗೆ ಪ್ರೀತಿಯನ್ನು ಇಟ್ಕೊಂಡು ಗೌರವ ಇಟ್ಕೊಂಡು ಅದರ ಜೊತೆಗೇನೆ ಅವರನ್ನ ಪ್ರಶ್ನಿಸುವಂತ, ಅವರನ್ನ ಸರಿಯಾದ ಸಮಯದೊಳಗೆ ಎಚ್ಚರಿಸ್ತಕ್ಕಂಥ ಅದ್ಭುತವಾದಂಥ ಸ್ವಾತಂತ್ರ್ಯವನ್ನು ಇಟ್ಕೊಂಡು ಸತಿಪತಿಗಳು ಒಂದಾದ ಬದುಕು. ದಾಸಿಮಯ್ಯ ಹೇಳ್ತಾರೆ, ಮೊದಲನೇ ವಚನಕಾರ, ಆದ್ಯ ವಚನಕಾರ, ಸತಿಪತಿಗಳೊಂದಾದ ಭಕ್ತಿ ಸದಾಶಿವಂಗೆ ಹಿತವಪ್ಪು, ಸತಿಪತಿಗಳೊಂದಾದ ನಮನ ಭಕ್ತಿ ಅಮೃತಗಳು ವಿಷಯ ಬೆರೆಸಿದಂತಿಪ್ಪುದು ಕಾಣ ರಾಮನಾಥ. ಎಂಥ ಮಾತುಗಳಿವೆ ದಾಂಪತ್ಯ ಜೀವನದ ಬಗ್ಗೆ ಒಂದು ಅಂತಿಮ ನುಡಿಗಳಿವೆ. ಸತಿಪತಿಗಳು ಒಂದಾಗಿ ಬದುಕಿದ್ರೆ ಆ ಕುಟುಂಬ ಹೆಂಗಿರ್ತದೆ? ಭಗವಂತನಿಗೆ ಪ್ರೀತಿ ಆಕತೆ ಇಲ್ಲ ಗೊತ್ತಿಲ್ಲ. ನಾವು ಗಂಡ ಹೆಂಡತಿ ಪ್ರೀತಿಯಿಂದ ಅದೇವಂದ್ರೆ ಮಕ್ಕಳು ಬರೋಬ್ಬರಿ ಇರ್ತಾವೆ, ಮಕ್ಕಳು ಬರೋಬ್ಬರಿ ಇರ್ತಾರಂದ್ರೆ ಮೊಮ್ಮಕ್ಕಳು ಬರೋಬ್ಬರಿ ಇರ್ತಾವೆ, ನಮ್ಮ ಸಂಪರ್ಕಕ್ಕೆ ಬರುವಂತ ಸಂಬಂಧಿಕರು ಬರೋಬ್ಬರಿ ಇರ್ತಾರೆ. ಸಮಾಜಕ್ಕಿಂತ ಕುಟುಂಬಗಳ ಸಂಖ್ಯೆ ಅಂತಂದಾಗ ಸಮಾಜದೊಳಗ ತನ್ನಿಂದ ತಾನೇ ಇರ್ತದೆ. ಕುಟುಂಬಕ್ಕೆ ಎಂಥ ಒಂದು ಬೆಲೆಯನ್ನ ನೆಲೆಯನ್ನ ಕೊಟ್ಟಿದ್ದು ನಮ್ಮ ಶರಣರು ಅಂತ ಅನ್ನೋದಕ್ಕೆ ಇದು ಸಾಕ್ಷಿ ಆಗ್ತದೆ. ಈ ಮಾತನ್ನ ಹೇಳ್ತಾ ಆ ಕುರಿತು ನೋಡಿ, ಯಾಕಂದ್ರೆ ನಮ್ಮಲ್ಲಿ ಜನಪದ ಸಾಹಿತ್ಯದೊಳಗಂತೂ ಅದ್ಭುತವಾದಂಥ ದಾಂಪತ್ಯ ಜೀವನ. ಹೆಂಗೆ ಇರಲಿ ಗಂಡ ಹೆಂಡತಿ ಇವರೆಲ್ಲ ಇವತ್ತು ನಮ್ಗೆ ಬದುಕಕ್ಕೂ ಬರೋದಿಲ್ಲ. ಮದುವೆ ಅನ್ನೋದು ಏನೂ ಅರ್ಥ ಆಗಿಲ್ಲ, ನಾವು ಎದಕ್ಕೆ ಮದುವೆಗೆ ಅನ್ನೋದು ಗೊತ್ತಿಲ್ಲ, ಎದಕ್ಕೆ ಗಂಡ ಅಂದ್ರೆ ಏನು ಗೊತ್ತಿಲ್ಲ, ಹೆಂಡತಿ ಅಂದ್ರೆ ಏನು ಗೊತ್ತಿಲ್ಲ, ಬದುಕ್ಯಾವು ಬದುಕ್ಯಾವು ಇವೆಲ್ಲ ಹೆಂಗದಾವ ಅಂದ್ರೆ ನಡೆಯುವ ಹೆಣ ನುಡಿಯುವ ಹೆಣ ಅದಾವ, ನಡೆದಾಡೋ ಹೆಣ ಆಗ್ಯಾವ. 50 ವರ್ಷದ ತನಕ ಬಹುತೇಕ ನಮ್ಮ ತಲೆಮಾರುಗಳ ಕಡೆ ಅಂತ ಅನಿಸ್ತದೆ. ಸಾಯ ತನಕ ಒಂದಾಗಿ ಬರ್ಬೇಕಿರ್ತಕ್ಕಂಥ ತಲೆಮಾರು. ಯಾಕಂದ್ರೆ ಬುದ್ಧ ಹೇಳಿದ್ನಂತ, ಸಾವಿಲ್ಲದ ಮನೆಯ ಸಾಸಿವೆ ತಗೊಂಬರುವ ಅಂತಂತ. ಇವತ್ತು ಯಾರು ಬುದ್ಧ ಮಟ್ಟ ಮೆಟ್ಟ ಬಂದ್ರೆ ಅಥವಾ ಬುದ್ಧನ ಜಗದ ಯಾವ ಕೇಳಿದ್ರೆ ಡೈವರ್ಸ್ ಇಲ್ಲದ ಮನೆಯ ಸಾಸಿವೆ ತಗೊಂಬ, ನಿನ್ನ ಮಗನ ಬದುಕಿಸ್ಕೊಡ್ತೀನಿ ಅಂತಕ್ಕಂಥ ಪ್ರಸಂಗ ಬರ್ತದೆ. ಅಷ್ಟರ ಮಟ್ಟಿಗೆ ವಿಚ್ಛೇದನಗಳು ನಡೆಯತಕ್ಕಂಥ ಹೊತ್ತಿನೊಳಗೆ ನಮ್ಮ ದುಃಖ ನಾವು ಚಪ್ಪರಿಸಬೇಕು. 40-50 ವರ್ಷ ಹೆಂಗಾರ ಬದುಕಿರ್ಲಿ, ನಮ್ಗೆ ಸರಿ ಅನ್ಸೈತದ. ಹೊಡೆದಾಡ್ಕೊಂತ ಬದುಕಿವಿ, ಹೆಂಗೆ ಬದುಕಿವಿ, ಚಂದಾಗದೀವಿ, ಒಂದಾಗದೀವಿ, ಅದ್ರಾಗ ಬೇರೆ ಮಾತು. ಹಂಗಂತಾನ ಮಕ್ಕಳು ಮರಿ ಎಲ್ಲ ಚಲೋ ಅದಾರ ಅಂತಕ್ಕಂಥ ಮಾತು ಹೇಳ್ತಾ ನನಗಂತೂ ಇವತ್ತು ಭಾಳ ಸಂತೋಷ ಆಗಿದೆ.
ಯಾಕಂತಂದ್ರೆ ನಾನು ಒಲ್ಲೆ ಅಂದ್ರೂ ಕೂಡ ಅದೆಲ್ಲ ಏನು ಹೇಳಕ್ಕಲ್ಲ, ನಿಂದು ಏನು ಬೇಕಾದ ಕೆಲಸ ಇರಲಿ, ನೀವು ಬಿಟ್ಟು ಬರೋ ಕಷ್ಟ ನನಗೆ ಬೇಕಾಗಿರ್ತಕ್ಕಂಥದ್ದು ಅಂತ ಆ ಹಕ್ಕು ಕೂಡ ಐತೆ ಅವ್ರಿಗೆ. ಆ ಥರದ ಆತ್ಮೀಯ ಒಡನಾಟ ನನ್ನ ಮತ್ತು ರೇವಣಸಿದ್ದಯ್ಯನವ್ರ ನಡುವಿತ್ತು. ಹಾಗಾಗಿ ಅವ್ರ ಪ್ರೀತಿಗೆ ಕಟ್ಟು ಬಿದ್ದು ಒಪ್ಕೊಂಡು ಬಂದೆ. ಬರಲಿಲ್ಲ ಅಂದ್ರೆ ದೊಡ್ಡ ಲಾಸ್ ಆಕಿತ್ತು ಅಂತ ಅನ್ನಿಸ್ತು. ಯಾಕಂದ್ರೆ ಇವರೆಲ್ಲರೂ ನೋಡುವಂಥ ಸಾವು ಅಲ್ಲ ಪಕ್ಷವರು ಅದು ಭಾಳ ಚಂದ ಬರೆದಾರೆ. ಅವ್ರನ್ನ ಅಮಾನತು ಮಾಡಿದಂಥ ಸಂದರ್ಭದ ಹೇಳ್ತೀನಿ ಇರಲಿ, ನೀಲಪ್ಪನವರವರೆಲ್ಲ ಅವ್ರ ಹಿಂದೆ ಬೆಂಗಾವಲಾಗಿ ನಿಂತಿರ್ತಕ್ಕಂಥವ್ರು. ಯಾಕಂದ್ರೆ ಇಷ್ಟೆಲ್ಲ ನೋಡಿದ್ನಲ್ಲಿ ಇದ ಪುಣ್ಯ. ಕುಮಾರವ್ಯಾಸ ಹೇಳ್ತಾನೆ, ಇವತ್ತೆಲ್ಲ ಎದಕ್ಕೆ ಕೂಡಿವಿ ಅಂದ್ರೆ ಅವ್ರು ಹೊಗಳಕ್ಕಲ್ಲ, ಎಲ್ಲರೂ ಕೂಡಿವಿ, ಒಬ್ರಿಗೊಬ್ರು ಮುಸುಡಿ ನೋಡಿದ್ವಿ, ಮತ್ತೊಂದಿಷ್ಟು ಸಮಾಧಾನ ಆತು. ಕುಮಾರವ್ಯಾಸ ಹೇಳ್ತಾನೆ, ಸಂಸಾರ ಫಲ ಯಾವುದು? ಬಂಧುಗಳ ದರ್ಶನ ಫಲವಲ್ಲ ಸಂಸಾರ ತಂಬಿಗೆ. ಈ ಬಂಧು ಬಾಂಧವರು ಆತ್ಮೀಯ ಒಡನಾಟಿಗಳು ಪರಸ್ಪರ ದರ್ಶನ ಆಗಲ್ಲ, ಇದಕ್ಕಿಂತ ದೊಡ್ಡ ಭಾಗ್ಯ ಏನು? ಈಗ ಒಂದು 4 ತಿಂಗಳ ಕೆಳಗೆ ನಾನು ಅಲ್ಲಿ ಹರಪನಹಳ್ಳಿ ಒಳಗೆ ಒಂದು ಕಾರ್ಯಕ್ರಮದಾಗ ಲಲಿತಮ್ ಟೀಚರ್ ಸಿಕ್ಕಿದ್ರು. ನಾ ಇಲ್ಲಿ ಬಂದ ಕೂಡಲೇ ಎಲ್ಲೇ ನೋಡೀನಿ ಅಜ್ಜಿನ ಅಂತ ಇಷ್ಟು ತಲೆ ಹೊಳಿಲಿಲ್ಲ. ನಾನು ಏನು ಅವಸರದಾಗಿದ್ದೆ, ಆ ಕಡೆಗೆ ಹೋದೆ, ರೇವಣಸಿದ್ದಯ್ಯ ಫೋನ್ ಮಾಡ್ಕೊಂತ. ಆಮೇಲೆ ಅನ್ನಿಸ್ತು, ನಾನು ಹೇಳ್ತಿ ಹೇಳಿದೆ, ಲಲಿತಮ್ ಟೀಚರ್ ಅಂದ್ರೆ ನೋಡು ಅಂತಂದು. ನನಗೂ ಗೊತ್ತಾಗಲಿಲ್ಲ ಬಿಡು, ಅವ್ರು ಹರಪನಹಳ್ಳಿ ಅಂದ್ರೆ ಹೌದು. ಮತ್ತೆ ಹೋಗಿ ಅಲ್ಲಿ ಅಜ್ಜಿ ಕೂತ್ಕೊಂಡಿದ್ರು. ಹೋಗಿ ನಮಸ್ಕಾರ ಮಾಡಿ, ಅಜ್ಜಿ ಹೆಂಗದಿರಿ, ಏನು ಸಮಾಚಾರ? ಅವತ್ತು ನಾನು ಭಾಷಣ ಮಾಡಿದ್ದು ನೆನಪಿಸ್ಕೊಂಡ್ರು, ಭಾಳ ಚಂದ ಮಾತಾಡಿದ್ರು ತಮ್ಮ ಅಂತ. ಅದ ಉದ್ಯೋಗ ನಿಮ್ಮ ನಾವೇನು ಅಂತ ಹೇಳಿ ತಮಾಷೆ ಮಾಡಿ ಒಂದು 10-15 ನಿಮಿಷ ಕಳೆದ್ವಿ. ಎಷ್ಟು ಖುಷಿ, ಅವ್ರು 71 ವಯಸ್ಸಿದ್ರು ಕೂಡ ಜೀವನದ ಉತ್ಸಾಹ ಇಷ್ಟೆಲ್ಲ ಮಾಡಿ ಅವ್ರು ರೇವಣಸಿದ್ದಯ್ಯ ನಾನು ಹಳೆ ಆಗ್ಬೇಕು, ಅದಕ್ಕೆ ಬಂದೀನಿ ಅಂತಂದ್ರು. ಎಷ್ಟು ಸಂತೋಷ. ಈ ಬಂಧುಗಳು, ಈ ಸಂತೋಷ ಏನದಲ್ಲ, ಈ ಸಂತೋಷ, ಈ ಸಂಭ್ರಮ ಬದುಕಿರೋದು ಸಂಭ್ರಮಿಸೋದ. We have to celebrate. ಪ್ರತಿ ಕ್ಷಣವನ್ನು ಅನುಭವಿಸಬೇಕು. ಅನುಭವಿಸೋದು ಗೊತ್ತಿಲ್ಲ ನಮಗೆ, ಈಗ ಏನನ್ನೂ ಅನುಭವಿಸೋದಿಲ್ಲ ನಾವು. ಬದುಕಿನೇನು ಅನುಭವಿಸ್ತೀರಿ ನೀವು? ನಾವೆಲ್ಲ ಊಟನೂ ಅನುಭವಿಸ್ತಾರು, ಚಾನು ಅನುಭವಿಸ್ತಾರು. ಚಾ ಕುಡಿದು ಎಷ್ಟು ಮಂದಿ ಅನುಭವಿಸ್ತೀರಿ? ಊಟ ಮಾಡಿ ಎಷ್ಟು ಮಂದಿ ಅನುಭವಿಸ್ತೀರಿ? ದಬಾ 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 ತಿಂತಾವೆ. ಈಗಂತ ನಾಯಿ ತಿಂದಂಗೆ ತಿಂದು ಹೋಗ್ತಾರೆ ಎಲ್ಲ ನೌಕರಿಗೆ. ಆನಂದವಾಗಿ ಒಂದು 15 ನಿಮಿಷ ಕೊಟ್ಟು ಪ್ರಸಾದ ವ್ಯವಸ್ಥೆ ಅದು. ಪ್ರಸಾದ ಹೆಂಗಾಕತಿ ಅಂತ ಇಷ್ಟ್ರಾಗ ನಾನು ಒಂದು ಪುಸ್ತಕ ಬರೋದದ ಇದ್ರ ಕುರಿತೇನೆ, ಕರ್ಣ ಹಾಸಿಗೆ ಬಗ್ಗೆನೆ. ಪ್ರಸಾದ ಎಲ್ಲಿ ಮುಟ್ತದೆ, ಏನಾಗ್ತದೆ, ಆ ಪ್ರಸಾದಕ್ಕೆ ಯಾಕಂತ ಮಹತ್ವವನ್ನು ಲಿಂಗಾಯತರು ಕೊಟ್ಟರು ಬಸವಾದಿ ಶರಣರು ಅಂತ ಅನ್ನೋದಕ್ಕೆ ಬಹಳ ಅದ್ಭುತವಾದಂಥ ಮನೋವೈಜ್ಞಾನಿಕ ನ್ಯೂರಾಲಜಿಯ ಹಿನ್ನೆಲೆ ಒಳಗೆ ಅದನ್ನು ನಾವು ಬಹಳ ಕಷ್ಟಪಟ್ಟು ತಯಾರು ಮಾಡಿ ಒಂದು 4-5 ವರ್ಷದಿಂದ ಒಬ್ಬ ಮನೋವಿಜ್ಞಾನಿಗಳು ಕೂಡಿ ನನಗೆ ಬಹಳ ಖುಷಿ ಅನ್ನಿಸ್ತದೆ. ಇವತ್ತು ಅನುಭವಿಸ್ಬೇಕು, ಊಟ ಅನುಭವಿಸ್ಬೇಕು, ಆನಂದಿಸ್ಬೇಕು. ಬದುಕಿನ ಪ್ರತಿ ಕ್ಷಣಗಳನ್ನ ಬೆಕ್ಕದ್ದಲ್ಲಿ we have to enjoy. ಅನುಭವಿಸೋದು ಕಲೀರಿ, ಆನಂದ ಆಗೇ ಆಗ್ತದೆ ಅಂತ ಹೇಳ್ತಾ ಈ ಅನುಭವದೊಳಗೆ, ಈ ಸಂಭ್ರಮದೊಳಗೆ ನಾನು ಭಾಗಿಯಾಗೋದಕ್ಕೆ ಒತ್ತಾಯಪೂರ್ವಕವಾಗಿ ಕರೆಸ್ಕೊಂಡು ನನ್ನ ಮೇಲಿನ ಪ್ರೀತಿಯಿಂದ ಇಷ್ಟೆಲ್ಲ ನಿಮ್ಮೆಲ್ಲರ ದರ್ಶನ ಭಾಗ್ಯ ಆಯ್ತು. ಇಬ್ಬರು ಪೂಜ್ಯರು ಸಿಕ್ಕರು, ನೀವೆಲ್ಲರೂ ಸಿಕ್ಕರಿ, ನಿಮ್ಮೆಲ್ಲರ ದರ್ಶನ ಭಾಗ್ಯ ನನಗೆ ಲಾಭ ಆಗ್ಯದ, ನಿಮಗೇನು ಲಾಭ ಆಗ್ಯದ ನನ್ನ ಮಾತು ಗೊತ್ತಿಲ್ಲ. ಅಂತೂ ರಿಜಿಸ್ಟ್ರಾರ್ ಆದರು ಅವರು ಬೀದರ್ ಗೆಲ್ಲಿಸ ಒಂದಿಟ್ಟು ಗೆಲ್ಲಿಸ.
ನಾವು ಹೇಳೋದು ಏನು ಕೂಡ ಎರಡೇ.
ಮುಖ್ಯಮಂತ್ರಿಗೆ ಇಷ್ಟೊಂದು ಗೌರವ ಯಾವ ಶಿಕ್ಷಕ ಸಿಕ್ಕೋದು ಯಾರಿಗೂ ಸಿಗೋದಿಲ್ಲ. ಶಿಕ್ಷಕನಿಗೆ ಗೌರವ ಕಡಿಮೆ ಎಂದಾಗಿಲ್ಲ. ಕೆಲವೊಬ್ಬರು ಶಿಕ್ಷಕರು ಕಡಿಮೆ ಮಾಡ್ಕೊಂಡು.
ವಿಶ್ರಾಂತಿ ಜೀವನ ಕಳೆಯುತ್ತಿದ್ದರು. 70ರ ವಯಸ್ಸಾಗಿದ್ದರು. ವಿವಾಹ.